ಬನ್ನಿ ಕುತ್ಕೊಳ್ಳಿ.
Urmila,
ಹೇಳಿ ಅಮ್ಮ.
ಇದು ರಾಜೇಶ್ವರಿ ಮನೆ ಡೈನಿಂಗ್ ಟೇಬಲ್, ಮದ್ವೆ ಮನೆ ಊಟದ ಸಾಲಲ್ಲ. ಕೆಲವ್ರಿಗೆ ನಮ್ ಸ್ಟೇಟಸ್ ಬಗ್ಗೆ ಗೊತ್ತಿರಲ್ಲ, ಅಂಥವ್ರನ್ನೆಲ್ಲ ಕರ್ಕೊಂಡ್ ಬಂದು ನೀನು ಇಲ್ಲಿ ಕೂರಿಸ್ಬೇಡ. ಅವ್ರಿರೋ ಜಾಗಕ್ಕೆ ತಗೊಂಡು ಹೋಗ್ಕೊಡು, ತಿನ್ಕೊಳ್ಳಿ.
ರೀ ಬನ್ನಿ.
ಅಜ್ಜಿ, ಊಟಕ್ಕೆ ಕೂತ್ಮೇಲೆ ಹಾಗೆ ಎದ್ದೇಳ್ಬಾರ್ದು, ದಯವಿಟ್ಟು ಕೂತ್ಕೊಳ್ಳಿ ನೀವು.
ನಿಮ್ಮತ್ತೆ ಬಾಯಲ್ಲಿ ಮುತ್ತಂತ ಮಾತುಗಳು ಇಳಿಯೋದು ಕೇಳಿದ ಮೇಲೂ ನಾವಿಲ್ಲಿದ್ರೆ ನಮ್ಮ ಗಂಟ್ಲಲ್ಲಿ ಅದು ಹೇಗಮ್ಮ ಊಟ ಇಳಿಯುತ್ತೆ?
ಲಕ್ಷ್ಮಿ, ಈ ರಾಜಿ ಮಾತ್ಗೆ ನೀನ್ ಯಾಕೆ ಅಷ್ಟೊಂದೆಲ್ಲ ತಲೆ ಕೆಡಿಸ್ಕೊಳ್ತೀಯ? ನಾವೇನ್ ರಾಜಿನ ಇವತ್ತು ಮೊದಲು ನೋಡ್ತಾ ಇದ್ದೀವಾ? ಅವಳು ಹೇಗೆ, ಅವಳ ಮಾತು ಹೇಗೆ ಅಂತ ನಿನ್ಗೆ ಗೊತ್ತಿದ್ರು ನೀನು ಬೇಜಾರು ಮಾಡ್ಕೊಳ್ಳೋದ್ರಲ್ಲಿ ಅರ್ಥವೇ ಇಲ್ಲ. ರಾಜಿ ಬೆಳಗ್ಗೆ ಎದ್ದ ತಕ್ಷಣ ಹಲ್ಲು ಮುಖನ ಕ್ಲೀನಾಗಿ ಇಟ್ಕೊಳ್ಬೇಕು. ಹಾಗೇನೆ ಮನಸ್ಸನ್ನು ನಾವು ಶುದ್ಧವಾಗಿ ಇಟ್ಕೋಬೇಕು. ಆಗ್ಲೇ ನಮ್ಮ ನಮ್ಮನ್ನು ಕಾಯೋದು.
ಏ ನಂದಿನಿ, ಏನ್ ಕತೆ ಕೇಳ್ಕೊಂಡು ನಿಂತಿದ್ಯಾ? ಊಟ ಬಡಿಸು.
ಸೋಮಯಾಜಿಗಳು.
ತಗೋ ರಾಜಿ, ನೀರ್ ಕುಡಿ. ತಗೋಮ್ಮ, ಕುಡಿ, ಪರವಾಗಿಲ್ಲ.
ಉಪ್ಪು ತಿಂದ್ಮೇಲೆ ನೀರು ಕುಡಿಲೇಬೇಕು. ನೀವು ಕುಡಿಯಮ್ಮ, ಕುಡಿ.
ಮಾ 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 ಊಟ ಊಟ ಬಿಟ್ಟು ಯಾಕೆ ತೊಳ್ತಾ ಇದ್ದೀರಾ? ಮಾ ಮಾ
ಊಟ ಸೇರ್ತಿಲ್ಲ, ಹಸ್ವಾದ್ರೆ ತಿಂತೀನಿ ಬಿಡು.
ಛೇ, ಅಮ್ಮ ಊಟನೇ ಬಿಟ್ಟೋದು.
ಏನು ಮಾಡೋಕ್ಕಾಗತ್ತಪ್ಪ, ಕೆಲವರಿಗೆ ಅನ್ನದ ಋಣ ಯಾವ್ಯಾವ ಜಾಗದಲ್ಲಿ ಯಾವ್ಯಾವ ಸಮಯದಲ್ಲಿ ಎಷ್ಟಿರುತ್ತೋ ಅಷ್ಟೇ ಸಿಗೋದು. ನೀನೇನು ಬೇಜಾರು ಮಾಡ್ಕೋಬೇಡ. ಹಶುವಾದ ಊಟ ಮಾಡ್ತೀನಿ ಅಂತ ನಿಮ್ಮ ಅಮ್ಮನೇ ಹೇಳಿದ್ಲಲ್ಲ, ಈ ಊಟ ಮಾಡು. Urmila, ನೀನು ಅಡುಗೆನ ಎಷ್ಟು ಚೆನ್ನಾಗಿ ಮಾಡಾಕಿದ್ಯಮ್ಮ. ನೀನು ಹೀಗೆ ಅಡುಗೆ ಮಾಡಿ ಬಡಿಸ್ತಾ ಇದ್ರೆ ನಾವು ಊರು ಮನೆ ಎಲ್ಲ ಮರ್ತ್ಬಿಟ್ಟು ಆಮೇಲೆ ನಾವು ಇಲ್ಲೇ ಉಳ್ಕೊಂಡ್ಬಿಡ್ತೀವಿ ಅಷ್ಟೇ.
ತುಳಸಿ, ತುಳಸಿ, ಲೇ ತುಳಸಿ,
ಏನಮ್ಮ?
ಆಗ್ಲಿಂದ ಒಂದೇ ಸಮನೆ ಗಂಟ್ಲು ಕಿತ್ತೋಗೋ ತರ ಹರ್ಚ್ಕೋತಾ ಇದ್ದೀನಿ. ನೀನ್ ನೋಡಿದ್ರೆ ಗರ ಬಡ್ದಿರೋರ್ ತರ ಕೂತಿದ್ಯಲ್ಲೇ.
ಅಮ್ಮ, ನಾನೆಲ್ಲಿ ಗರ ಬಡ್ದಂಗೆ ಕೂತಿದ್ದೀನಿ, ಕಾಣಿಸ್ತಿಲ್ವಾ? ನೇಲ್ ಪಾಲಿಶ್ ಹಚ್ಕೊಂತಿದ್ದೀನಿ.
ಊರ್ ಸುತ್ತವಳ್ಗೆ ಇದೆಲ್ಲ ಬೇಕೇ ಬೇಕು ಬಿಡು.
ಏನಮ್ಮ ಹೇಳ್ತಿದ್ಯಾ ನೀನು? ನಾನು ಊರ್ ಸುತ್ತೋಳ?
ನಿನ್ನ ನೋಡ್ದವ್ರು ಆ ಗುಣಗಾನ ಮಾಡ್ತಾ ಇದ್ದಾರೆ.
ನೋಡಮ್ಮ, ಸುಮ್ಮನೆ ಬಾಯಿಗೆ ಬಂದಾಗೆಲ್ಲ ಮಾತಾಡ್ಬೇಡ. ನನ್ನ ಹತ್ರ ಏನೋ ಹೇಳ್ಬೇಕು ಇಲ್ಲ ಕೇಳ್ಬೇಕು ಅಂತ ಬಂದಿರ್ತೀಯ, ಅದನ್ನ ನೇರವಾಗಿ ಕೇಳ್ಬಿಡು.
ಕೇಳೋಕೆ ಏನಿಲ್ಲ ಕಣೆ, ಆದ್ರೆ ನೀನ್ ಸರಿಯಾಗಿ ಉತ್ತರ ಕೊಡ್ತೀಯಾ ಅನ್ನೋದೇ ನನ್ನ ಅನುಮಾನ.
ನನ್ನ ಮೇಲೆ ಯಾವ ಅನುಮಾನನೂ ಬೇಡ, ಅದೇನು ಕೇಳು.
ಕೇಳ?
ಹ್ಞೂ ಕೇಳು.
ನನ್ನ ಮಗಳು ಪ್ರೇಮ್ ಹತ್ರ ಕಾಲೇಜಿಗೆ ಡ್ರಾಪ್ ಮಾಡಿಸ್ಕೊಂಡ್ಲಂತೆ, ನಿಜನಾ ನಾನು ಕೇಳಿದ ವಿಷಯ?
ನೋಡು, ನಾನು ಅವ್ರ ಜೊತೆ ಗಾಡೀಲಿ ಹೋಗಿದ್ದನ್ನ ಯಾರೋ ತಪ್ಪಾಗಿ ತಿಳ್ಕೊಂಡು ನಿನ್ನ ಹತ್ರ ಹೇಳಿದ್ದಾರೆ. ಅದೇನಾಯ್ತು ಅಂದರೆ?
ಏನಾಯ್ತು ಅಂತ ಆಮೇಲೆ ವಿವರಣೆ ಕೊಡಿವಂತೆ. ನೀನ್ ಡ್ರಾಪ್ ಮಾಡಿಸ್ಕೊಂಡ್ಯಾ?
ಹೌದು, ಡ್ರಾಪ್ ಮಾಡಿಸ್ಕೊಂಡೆ. ಅದು ಅಕ್ಕನ ಮೀಟ್ ಮಾಡಕ್ಕಂತ ಅವ್ರ ಸ್ಕೂಲ್ ಹತ್ರ ಹೋಗಿದ್ದಾಗ ಪ್ರೇಮ್ ಕೂಡ ಅಕ್ಕನ ನೋಡಕ್ ಬಂದಿದ್ರು. ಅವರು ನಮ್ಮ ಕಾಲೇಜ್ ಮುಂದೆನೆ ಹೋಗ್ತಿದ್ರಿಂದ ಅಕ್ಕನೇ ಅವ್ರಿಗೆ ನನ್ನನ್ನು ಡ್ರಾಪ್ ಮಾಡಕ್ಕೆ ಹೇಳಿದ್ರು. ಹಾಗಾಗಿ
ನೀನ್ ಪೂರ್ಣ ಅಂತ ಅವನ ಜೊತೆಲಿ ಹೋಗ್ಬಿಟ್ಯಾ? ಇರ್ಲಿ ಇರ್ಲಿ, ನಾನು ನಂಬ್ತೀನಿ. ಆದ್ರೆ ಹಿಂದೆ ಒಂದ್ಸಲ ನೀನ್ ಪ್ರೇಮ್ ಹತ್ರ ಡ್ರಾಪ್ ಮಾಡಿಸ್ಕೊಂಡಿಲ್ಲ, ಆಗ್ಲೂ ನಿಮ್ಮ ಅಕ್ಕನೇ ನಿನ್ನನ್ನ ಅವನ ಜೊತೆಲಿ ಕಳಿಸ್ಕೊಟ್ಟಿದ್ಲಾ?
ಅಮ್ಮ, ಅದು
ನಾನು ನಿನ್ನನ್ನ ಅವನ ಜೊತೆಲಿ ಹೋಗ್ಬೇಡ ಅಂತ ಹೇಳ್ತಿಲ್ಲ ಕಣೆ. ಆದ್ರೆ ಹೋಗಕ್ ಮುಂಚೆ ಅವನ ಹಿನ್ನೆಲೆ ಏನು, ದುಡ್ಡು ಕಾಸು ಇರೋನ ಅಂತ ತಿಳ್ಕೊ ಅಂತ ಹೇಳ್ತಾ ಇದ್ದೀನಿ. ಸ್ವಲ್ಪ ಕೇಳಿ ಮಾಡಿ ತಿಳ್ಕೊಂಡು ಓಡಾಡೆ. ಈ ಕಾಲದಲ್ಲಿ ಜೇಬಲ್ ಬಿಡುಗಾಸಿಲ್ಲ ಅಂತಂದ್ರೂ ಶೋಕಿ ಮಾಡ್ಕೊಂಡು ಓಡಾಡೋ ಜನನೇ ಜಾಸ್ತಿ. ಇವನೇನಾದ್ರೂ ಅಂಥವನೇ ಆಗ್ಬಿಟ್ರೆ ಶ್ರೀಮಂತ ಅಳಿಯನ ಅತ್ತೆ ಅಂತ ಅನ್ನಿಸ್ಕೊಳ್ಳೋ ನನ್ನ ಆಸೆ ಸತ್ತೇ ಹೋಗ್ಬಿಡುತ್ತೆ. ಹುಷಾರು.
ಇನ್ಮುಂದೆ ನಾನು ಸ್ವಲ್ಪ ಹುಷಾರಾಗಿರ್ಬೇಕು.
ಎರಡೆರಡು ಮಡಕೆ ತರ್ತೀನಿ.
ಎರಡಾ? ಯಾಕೆ?
ಒಂದು ನಾನ್ ಹಾಕೋತೀನಿ, ಇನ್ನೊಂದು ನಿಮಗ್ ಹಾಕ್ತೀನಿ.
ಅಯ್ಯ ನಿನ್ನ ಅಜ್ಜಿ, ನಾನ್ಯಾಕೆ ಹಾಕೊಳ್ಳಿ?
ಅದು ನಾನ್ ಮಡಕೆ ಹಾಕೊಂಡಾಗ ನನ್ ಮುಖ ಅಂತೂ ನಿಮಗ್ ಕಾಣ್ಸಲ್ಲ, ನಾನ್ ಮಾತ್ರ ನಿಮಗ್ ನೋಡ್ತಾನೇ ಇರ್ತೀನಿ. ಆಮೇಲೆ ನಿಮ್ಗೆ ದೃಷ್ಟಿ ಆಗ್ಬಾರ್ದಲ್ವಾ, ಅದಕ್ಕೆ ಸೇಫ್ಟಿಗೆ ನಿಮ್ಗೂ ಒಂದ್ ತರ್ತೀನಿ ಅಂದೆ.
ಹ್ಮ್, ದೊಡ್ಡ ತರ್ಲೆ ಮಾತಲ್ಲಿ ನಿನ್ನ ಗೆಲ್ಲಕ್ಕಾಗತ್ತಾ?
ರೌಡಿ ಯಜಮಾನ್ರೆ, ಗಂಡ ಹೆಂಡತಿ ಜಗಳ ಉಂಡು ಮಲ್ಗೋ ತನಕ ಅಂತ ಗಾದೆನೇ ಇದೆ. ನೀವೇನ್ರಿ ಮಲ್ಗೋ ಟೈಮಲ್ಲಿ ಹೆಂಡ್ತಿನ ಮುದ್ ಮಾಡೋದ್ ಬಿಟ್ಟು ಜಗಳ ಮಾಡ್ತೀರಲ್ಲ?
ಏನಂದೆ? ನಾನು ನಿನ್ನ ಮುದ್ದು ಮಾಡ್ಬೇಕಾ?
ಇನ್ನೇನ್ ಮಾಡ್ತೀರಾ?
ಕೂತು ಬಿಡ್ತೀನಿ.
ಏನೋ ಒಂದ್ ಮಾಡಿಪ್ಪ, ಆದ್ರೆ ದಯವಿಟ್ಟು ಜಗಳ ಮಾತ್ರ ಮಾಡ್ಬೇಡಿ ಅಷ್ಟೆ.
ಅಯ್ಯೋ ನೋಡು, ನಾನು ನಿನ್ನ ಹತ್ರ ಒಂದು ಇಂಪಾರ್ಟೆಂಟ್ ವಿಷಯ ಮಾತಾಡ್ಬೇಕು. ಕಮ್ಮಿ ಕಿಮ್ಮಿಕ್ ಅಂತ ನಾನು ಹೇಳೋದನ್ನ ಕೇಳಿಸ್ಕೊ.
ಸರಿ, ಕೇಳಿಸ್ಕೊತೀನಿ, ಹೇಳಿ.
ನಾವು ಮನೆ ಕರ್ಕೊಂಬಂದ್ರು ಅಜ್ಜ ಅಜ್ಜಿ ಅಪ್ಪ ಅಮ್ಮನಿಗೆ ತುಂಬಾ ಪರಿಚಯ ಇರೋರು ಅಂತ ಅನ್ಸುತ್ತೆ.
ಅದು ಗೊತ್ತಿರೋದಲ್ವಾ?
ಏ ಸುಮ್ಮನ್ ಕೇಳಿಸ್ಕಳೆ.
ಆಯ್ತು ರೌಡಿ ಯಜಮಾನ್ರೆ, ಕೇಳಿಸ್ಕೊತೀನಿ.
ಅಮ್ಮನಿಗೂ ಅಜ್ಜಿ ತಾತನಿಗೂ ಏನೋ ಜಗಳ ಆಗಿದೆ ಅಂತ ಅನಿಸ್ತಾ ಇದೆ.
ನನ್ಗೂ ಅದೇ ಅನುಮಾನ.
ಬಾಯಿ ಮುಚ್ಕೊಂಡು ಕೇಳಿಸ್ಕೋತೆ ಸ್ವಲ್ಪ. ಯಾವುದೇ ಕಾರಣಕ್ಕೂ ಅವ್ರ ಮಧ್ಯೆ ಏನ್ ನಡೆದಿದೆ, ಯಾಕೆ ಮುನ್ಸು ಮನ್ಸ್ತಾಪ ಅಂತ ಅವರಿಬ್ಬರಲ್ಲಿ ಯಾರಿಗೂ ನೀ ಕೇಳಕ್ ಹೋಗ್ಬೇಡ.
ಕೇಳಿದ್ರೆ ಬೈತೀರಾ?
ಅಯ್ಯೋ ನನ್ನ ಅಪ್ಪ ಹಾರಿಸ್ಬಿಡ್ತೀನಿ.
ಏನೋ ಒಂದ್ ಮಾಡಿಪ್ಪ, ಆದ್ರೆ ಜಗಳ ಮಾತ್ರ ಮಾಡ್ಬೇಡಿ ಅಷ್ಟೆ.
ಏನಾಯ್ತು ಇವ್ರಿಗೆ? ಅಮ್ಮ Urmila.
ಅಜ್ಜಿ, ಏನಾದ್ರೂ ಬೇಕಾಗಿತ್ತಾ?
ಹೌದಮ್ಮ,
ಏನ್ ಬೇಕಿತ್ತು?
ಊಟ ಆದ್ಮೇಲೆ ನಮ್ಮ ಯಜಮಾನ್ರಿಗೆ ವೀಳ್ಯದೆಲೆ ಹಾಕೊಳ್ಳೋದು ರೂಢಿ, ಅದಕ್ಕೆ ಅಡಿಕೆ ಎಲೆ ಇದೆಯಾ ಅಂತ ಕೇಳೋಣ ಅಂತ ಬಂದೆ.
ಅಷ್ಟೇ ತಾನೇ, ನೀವು ರೂಮಿಗೆ ಹೋಗಿರಿ, ನಾನೇ ತಂದ್ಕೊಡ್ತೀನಿ.
ಸರಿ ಅಮ್ಮ. ಸಾಮ್ರಾಟ್,
ಹೇಳಿ ಅಜ್ಜಿ.
ಬಂಗಾರದಂತ ಹುಡುಗಿನ ಮದುವೆ ಆಗಿದ್ಯಾ ನೀನು? ಏಳೇಳು ಜನ್ಮ ಪುಣ್ಯ ಮಾಡಿದ್ರೆ ಮಾತ್ರ ಇಂಥ ಹುಡುಗಿನ ಹೆಂಡತಿಯಾಗಿ ಪಡೆಯೋಕ್ ಸಾಧ್ಯ. ಇವಳತ್ರ ಜಗಳ ಕಡಿಮೆ ಮಾಡು, ಪ್ರೀತಿನ ಜಾಸ್ತಿ ಮಾಡು.
ರೌಡಿ ಯಜಮಾನ್ರೆ, ಅಜ್ಜಿ ಹೇಳದ್ನ ಕೇಳಿಸ್ಕೊಂಡ್ರಾ?
ಹ್ಮ್
ನೀವು ನನ್ನ ಜಾಸ್ತಿ ಪ್ರೀತಿ ಮಾಡ್ಬೇಕಂತೆ.
ನಾನ್ ನಿನ್ನ ಜಾಸ್ತಿ ಪ್ರೀತಿ ಮಾಡ್ಬೇಕಾ? ತೆಗೆದು ಹೊಡೆದಾಕ್ಬಿಡ್ತೀನಿ.
ಏನೋ ಒಂದ್ ಮಾಡಿ, ಸುಮ್ಮನೆ ಮಾತ್ರ ಇರ್ಬೇಡಿ ಅಷ್ಟೇ.
ಅಯ್ಯೋ ಹುಷಾರ್ ತಪ್ಪಕ್ಕಿಂತ ಹಿಂದೆ ಚೆನ್ನಾಗೇ ಇದ್ದಲ್ಲ, ಇದು ಯಾವುದೇ ಹೊಸ ಡೈಲ್.
Lakshmi, ಬರೀ ಕೈಲಿ ಬರ್ತಾ ಇದೀಯಾ? ತಾಂಬೂಲ ಇಲ್ಲಿ?
Urmila ತಂದು ಕೊಡ್ತಾಳಂತೆ ರೀ.
ಹೌದಾ? ತಾಂಬೂಲ ನಿಧಾನವಾಗಿ ಬರಲಿ, ಪರವಾಗಿಲ್ಲ. ನೀನ್ ಯಾಕೆ ಮಾತಾಡ್ತಿಲ್ಲ? ಮೌನ ಗೌರಿಯಾಗಿದ್ದೀಯಾ?
ರೀ, ನಾನು ಈ ಮನೆಗೆ ಬಂದಾಗ್ಲಿಂದ ಊರ್ಮಿಳ ಮತ್ತು ಸಾಮ್ರಾಟನ್ನ ಗಮನಿಸ್ತಾನೇ ಇದ್ದೀನಿ. ಅವರಿಬ್ಬರ ಮಧ್ಯ ಏನೋ ಸರಿಗಿಲ್ಲ ಅನಿಸ್ತಾ ಇದೆ ನನಗೆ. ಸುಮ್ಮನೆ ಎಲ್ಲರ ಮುಂದೆ ಮಾತಿಗೆ ನಗಾಡ್ತಾರೆ, ಚೂರು ಮಾತಾಡ್ತಾರೆ.
ಹಾಗಂತೀಯ?
ಹೌದು ರೀ, ನಮ್ಮನ್ನು ನೋಡಿ ಆ ಹುಡುಗಿ ಎಷ್ಟು ಪ್ರೀತಿಯಿಂದ ಈ ಮನೆಗೆ ಕರ್ಕೊಂಡು ಬಂದ್ಲು, ಅಷ್ಟೇ ಪ್ರೀತಿಯಿಂದ ನೋಡ್ಕೋತಾ ಇದ್ದಾಳೆ. ನಾವು ಈ ಮನೇಲಿ ಇದ್ರೂ ಇನ್ನು ಒಂದೆರಡು ದಿನ ಇರ್ಬೋದಷ್ಟೇ ರೀ. ನಾವಿಲ್ಲಿಂದ ಹೋಗೋದ್ರೊಳಗೆ ಏನಾದರೂ ಮಾಡಿ ಈ ಗಂಡ ಹೆಂಡತಿ ಜೀವನ ಸರಿ ಮಾಡಿ ಹೋಗ್ಬೇಕಲ್ಲ.
ಲಕ್ಷ್ಮಿ, ನಿನ್ನ ಉದ್ದೇಶ ಚೆನ್ನಾಗೇ ಇದೆ, ಆದರೆ ಹೇಗೆ ಸರಿ ಮಾಡ್ತೀಯ? ನಿನ್ನ ಮಾತನ್ನ ಊರ್ಮಿಳ ಕೇಳಬಹುದು, ಆದರೆ ಸಾಮ್ರಾಟ್ ಪಕ್ಕ ಅಮ್ಮನ ಮಗ ಅನ್ಸ್ತಾನೆ. ಅವನು ನಿನ್ನ ಮಾತನ್ನ ಕೇಳ್ತಾನೆ ಅನ್ಸುತ್ತಾ?
ಹೇಳೋ ರೀತಿಯಲ್ಲಿ ಹೇಳಿದ್ರೆ ಖಂಡಿತ ಕೇಳ್ತಾನ್ರಿ. ನಾಳೆ ಹೇಗೋ ಸಾವಿತ್ರಿ ಹಬ್ಬ ಇದೆ, ನೋಡ್ತಾ ಇರಿ. ಇದೇ ನೆಪದಲ್ಲಿ ಊರ್ಮಿಳ ಬಾಳ್ನ ಹಸ್ನಾಗೋ ಹಾಗೆ ನಾನು ಮಾಡ್ತೀನಿ.
ಸರಿ, ಹಾಗೆ ಮಾಡು. ಈ ಕೆಲಸದಲ್ಲಿ ನಾನು ನಿನ್ನ ಜೊತೆ ಸೇರ್ಕೊಳ್ತೀನಿ.
ಗಂಡ ಹೆಂಡತಿ ಜೊತೆ ಆದ್ರೆ ಎಂಥ ಕೆಲಸ ಆದ್ರೂ ಹೂ ಎತ್ತದ ಹಾಗೆ ಹಗರಾಗತ್ತೆ. ನೀವು ನನ್ನ ಜೊತೆ ಸೇರ್ಕೊಂಡ್ರೆ ನಮ್ಮ ಉದ್ದೇಶ ಫಲ ಕೊಡ್ತು ಅಂತಾನೆ ಅರ್ಥ.
ಸೂರಿ, ಅದ್ಯಾಕೆ ಬಾಗ್ಲಲ್ಲೇ ನಿಂತ್ಬಿಟ್ಟೆ? ಇದು ನಿಂದೇ ಮನೆ, ನಮ್ಮ ಅನುಮತಿ ಇಲ್ಲದೆ ನೀನು ಒಳಗೆ ಬರ್ಬೋದು.
ಸೂರಿ, ಏನೋ ಹೇಳಬೇಕು ಅಂತ ಬಂದಿದ್ದೀರಾ, ಆದ್ರೆ ಏನು ಹೇಳ್ದೆ ಸುಮ್ಮನೆ ಹೀಗೆ ನಿಂತಿದ್ರೆ ನಾವು ಏನು ಅಂತ ತಿಳ್ಕೋಬೇಕು?
ನಿಮ್ಮ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡೋ ಧೈರ್ಯ, ಯೋಗ್ಯತೆ ಎರಡೂ ನನಗಿಲ್ಲ. ಆದರೂ ಒಂದು ವಿಚಾರದ ಬಗ್ಗೆ ನಿಮ್ಮ ಹತ್ರ ಮಾತಾಡಲೇಬೇಕು.
ಸೂರಿ, ಧಾರಾಳವಾಗಿ ಮಾತಾಡು.
ನಿಮಗಷ್ಟೇ ತಿಳಿದಿರೋ ಸತ್ಯನ ದಯವಿಟ್ಟು ಮನೆ ಮಕ್ಕಳಿಗೆಲ್ಲ ಹೇಳಬೇಡಿ. ಇದುವರೆಗೂ ನಮ್ಮ ಮನೇಲಿ ನಮ್ಮ ಮಕ್ಕಳಿಗೆ ನಮ್ಮ ಹಿನ್ನೆಲೆ ಯಾರಿಗೂ ಗೊತ್ತಿಲ್ಲ. ಎಲ್ಲರೂ ಅವರು ನೋಡಿರೋದೇ ಸತ್ಯ ಅಂತ ಬದುಕ್ತಾ ಇದ್ದಾರೆ. ನೀವೇನಾದರೂ ನಮ್ಮ ಬಗ್ಗೆ, ನಮ್ಮ ಸಂಬಂಧದ ಬಗ್ಗೆ ಯಾರೊಬ್ಬರ ಹತ್ರ ಹೇಳಿದ್ರು ಮನೆಯಲ್ಲಿ ಶಾಂತಿ ಕದರುತ್ತೆ. ಎಲ್ಲರೂ ಮಧ್ಯೆ ಇರೋ ಪ್ರೀತಿ ಮನಸ್ತಾಪ ಆಗಿ ಬದಲಾಗುತ್ತೆ.
ಅಂದ್ರೆ ಅಪ್ಪ ಅಮ್ಮಂಗೂ ಮನೆಗ್ ಬಂದಿರೋ ತಾತ ಅಜ್ಜಿಗೂ ಸಂಬಂಧ ಇದೆ. ಯಾಕೆ ಇವರು ಈ ವಿಷಯನೆಲ್ಲ ನಮ್ಮಿಂದ ಮುಚ್ಚಿಡ್ತಿದ್ದಾರೆ?
ಭಯ ಭಯ ನಿಂಗೆ. ನಾವೆಲ್ಲಿ ಸತ್ಯ ಹೇಳ್ಬಿಡ್ತೀವೋ ಅನ್ನೋ ಭಯ ಅಲ್ವಾ ನಿಂಗೆ? ನಾವು ಹಳ್ಳಿ ಜನ, ಅನ್ನ ಹಾಕಿದ ಮನೆ ಕನ್ನ ಹಾಕೋ ಕೆಲಸನ ನಾವು ಮಾಡೋದಿಲ್ಲ. ಹೋಗಿ ನೆಮ್ಮದಿಯಾಗಿ ಮಲಗು. ನಿಮಗೇ ಬೇಕಿಲ್ದಿರೋ ನಮ್ಮ ಸಂಬಂಧದ ಬಗ್ಗೆ ನಾವು ಯಾರ ಹತ್ರನೂ ಮಾತಾಡೋದಿಲ್ಲ,
ನನಗೆ ಗೊತ್ತಿದೆ, ನೀವು ಬಂದಾಗ ರಾಜೇಶ್ವರಿ ಆಡಿರೋ ಮಾತಿನಿಂದ ನಿಮಗೆ ತುಂಬ ಬೇಜಾರಾಗಿರುತ್ತೆ, ಅವಮಾನ ಆಗಿರುತ್ತೆ. ಅದನ್ನೇ ಮುಂದೆ ಮಾಡಿ
ಮಾಡಲ್ಲ, ಅದನ್ನ ಮುಂದುವರ್ಸೋದೂ ಇಲ್ಲ.
ತುಂಬ ಉಪಕಾರ ಆಯಿತು. ನಾನೇನು ಬರ್ತೀನಿ.
ಬರೋಕೇನು ಹೋಗಬೇಡಿ, ರಾಜಿಗೂ ಹೇಳಿ, ನಮ್ಮಿಂದ ನಿಮಗೆ ಯಾವುದೇ ರೀತಿಯ ತೊಂದರೆನೂ ಆಗೋದಿಲ್ಲ.